ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Jaiswal Stark ಮದ್ಯ ದೊಡ್ಡ ಕಿರಿಕ್ ಅಂತ ಹೇಳ್ಬೋದು. ಅಂದರೆ India versus Australia fourth test day 5 ಈಗ ನಡೀತಾ ಇದೆ. ಸದ್ಯಕ್ಕೆ ಇವಾಗ ಟೀ ಬ್ರೇಕ್ ಕೂಡ ಇಲ್ಲಿ ಆಗಿದೆ. ಇನ್ನು ಭಾರತ 112ಕ್ಕೆ 3 ವಿಕೆಟ್ ಕಳೆದುಕೊಂಡು ಈ ಒಂದು ಪಂದ್ಯವನ್ನು ಡ್ರಾ ಮಾಡುವತ್ತ ಯೋಚನೆ ಮಾಡಿದ ಅಂತಲೇ ಹೇಳ್ಬೋದು. ಬಟ್ ಅದೇ ಥರ ಇಲ್ಲಿ ಸ್ಟಾರ್ಕ್ ಮತ್ತು ಜೈಸ್ವಾಲ್ ಮಧ್ಯೆ ಈ ಒಂದು ಫೈಟ್ ಸ್ಟಾರ್ಟಿಂಗಿಂದ ಕೂಡ ನಡೀತಾನೆ ಇದೆ. ಬಟ್ ಇಲ್ಲಿ ಒಂದು ಮತ್ತೊಂದು ಬಿಗ್ ಫೈಟ್ ಏನಪ್ಪ ಅಂದರೆ, ಇದೀಗ ಸ್ಟಾರ್ಕ್ ಅವರು ಬಾಲಿಂಗ್ ಮಾಡ್ತಿರ್ಬೇಕಾದ್ರೆ ಬೆಲ್ಸನ್ನು ಕೂಡ ಇಲ್ಲಿ ಸ್ವಿಚ್ ಆಫ್ ಮಾಡಿದರು. ಬಟ್ ಹೀಗಾಗಿ ಅದನ್ನು ನಾನ್ ಸ್ಟ್ರೈಕಲ್ಲಿದ್ದ ನಮ್ಮ ಯಶಸ್ವಿ ಜೈಸ್ವಾಲ್ ಕೂಡ ಇದೀಗ ಸರಿಪಡಿಸಿದರು. ಇದನ್ನು ನೋಡಿ ಸ್ಟಾರ್ಕ್ ಕೂಡ ಇಲ್ಲಿ ನಗುತ್ತಾ ಮುಂದೆ ಹೋದರು. ಇದು ಏನಪ್ಪ ಅಂದರೆ ಒಂದು ಕಿರಿಕ್. ಈ ಹಿಂದೆ ಏನಪ್ಪ ಅಂದರೆ ಇದೇ ಟೆಸ್ಟ್ನಲ್ಲಿ ಜಡೇಜಾ ಅವರಿಗೆ ಕೂಡ ಈ ಥರ ಸ್ಟಾರ್ಕ್ ಮಾಡಿದರು. ಇದು ಏನಪ್ಪ ಅಂದರೆ ಈ ಬೆಲ್ಸ್ ಯಾಕೆ ಸ್ವಿಚ್ ಆಫ್ ಮಾಡ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಇಲ್ಲಿ ಬೆಲ್ಸ್ ಸ್ವಿಚ್ ಆಫ್ ಮಾಡಿದ ನಂತರ ಇದೀಗ ವಿಕೆಟ್ ಬೀಳುತ್ತೆ ಅನ್ನೋದು ಇವರ ಲೆಕ್ಕಾಚಾರ ಆಗಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಜೈಸ್ವಾಲ್ ಮತ್ತು ಸ್ಟಾರ್ಕ್ ಮಧ್ಯೆ ನಡೆದ ಕಿರಿಕ್ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.